ಲೇ ಸೀತಾ, ಏನು ಸೊಕ್ಕಿನಿಂದ ಮಾತನಾಡಿ ಮಹಾದನಲೇ ಮಗ ಬೀರ. ಏ ಸೀತಾಪತಿ, ಹಾಕಲೇ ಇದಕ್ಕೊಂದು ಮಸ್ತಾದ ಪ್ಲಾನ.
ಸೀತಾಪತಿ, ಹಾಕಿದ ನಿನ್ನ ಪ್ಲಾನ್ ಸೀದಾವನು ನೇಣಿಗೆ ಶರಣಾಗಬೇಕು, ಹಂಗಾಕು.
ಲೇ ಲೇ ಕತ್ತಿಗೆ ವಯಸ್ಸಾತಿ ಮಗಗ್ ಬುದ್ಧಿ ಬರ್ಲಿಲ್ಲ ನೋಡಪ್ಪ. ಗೌಡ್ರ ಬರ್ರಿಲಿ ಬರ್ರಿಲಿ, ಅಷ್ಟು ಮಾಡ್ಬಿಡ್ರಿ ಅಪ್ಪ.
ಏ ಸೀತಾಪತಿ, ಏನು ನಿನ್ನ ಮಾತಿನ ಅರ್ಥ? ಆ ಬಡ ಬಿಕಾರಿಗೆ ನನ್ನ ತಂಗಿ ಕೊಟ್ಟು ಲಗ್ನ ಮಾಡುವುದೇ? ಡಬಲ್ ಡಿಗ್ರಿ ಮಾಡಿದ ನನ್ನ ತಂಗಿಯಲ್ಲಿ ಹೆಬ್ಬಟ್ಟಿನ ಅನಾಥ ನನ್ನ ಮಗ ಆ ಬೀರೆಯಲ್ಲಿ ಹಿಂಪಡೆದುಕೋ ನಿನ್ನ ಈ ಅಸಮಾನ ಮಾತನ್ನು. ನಾನು ಯಾರು ಗೊತ್ತಲ್ಲ?
ಯಪ್ಪ ನೀವ ನಮ್ಮ ಮುದೋಳ ತಾಲೂಕಿಗೆ ನಮ್ಮ ಮೂರು ಊರಿಗೆ ನಾಡ್ಗೌಡ್ರು ಯಪ್ಪ ನೀವು. ಅಂದ್ರ ಅಲ್ರಿ, ನೀವು ಎಮ್ ಎಲ್ ಎ ನಮ್ಮ ಮೂರು ಊರಾಗ ಬರ್ತೈತ್ರಿ ಯಪ್ಪ, ನಮ್ಮ ಮುದೋಳ ತಾಲೂಕಿಗೆ ಯಾಕೆ ಬರ್ತೈತೆ. ಮುಂದೊಂದು ದಿವಸ ಯಪ್ಪ ನನ್ನ ಮಾತು ನೆಂಪಿಸ್ತೀರಿ, ಆ ಮಾತ ನೆಂಪುನಾಗಿಟ್ರಿ ಇದನ್ನ.
ನಮಸ್ಕಾರ ಗೌಡ್ರಿ.
ಓಹೋ, ರೈತ ಮುಖಂಡರ ಮಗ ಶಶಿಧರ ಭಾಮರಿ, ಏನು ಕೆಲಸ ಆಗಬೇಕಾಗಿತ್ತು?
ನಾನು I P S ಓದಬೇಕಂತ ಮಾಡೀನಿ ಗೌಡ್ರಿ, ತಮ್ಮಿಂದ ಸಹಾಯ ಆಗಬೇಕಾಗಿದೆ.
<laughs> ನೋಡ್ರಿ ಅಪ್ಪ, ಡಾಕ್ಟರ್ ಕುಂಟು ಡಾಕ್ಟರ್ ಹೇಳುದು ಅದ, ಈ ರೋಗ ಬಯಸುದು ಅದ.
ಗೌಡ್ರೆ, ಇವರ ಒಂದು ಕೆಲಸ ಮಾಡಿ ಮುಂದೆ ಮಜಾ ನೋಡಿ.
ಒಂದು ಕೆಲಸ ಯಾಕೋ ಮಾಂತ್ರಿಕ, ಬ್ಯಾಟೆ ತಾನಾಗಿ ಬಲಾಗ ಬಂದು ಬೀಳ್ತಂದ್ರೆ ನಾನು ಬಿಡ್ತೀನ? ಶಶಿಧರ ಈ ವೀರನಗೌಡನ ಹುಡುಗ, ಇವನ ಒಂದು ಕೆಲಸ ಯಾಕೋ ಹತ್ತು ಕೆಲಸ ಬೇಕಾದ್ರೂ ಮಾಡಿಕೊಡುತ್ತೇನೆ.
ಗೌಡ್ರಿ, ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ ಗೌಡ್ರಿ?
ಓದುವವರ ಅಭಿಮಾನ ಓದುವವರ ಮೇಲೆ ಅಭಿಮಾನ ಇಡುವುದೇ ಈ ವೀರನ ಗೌಡನ ಹುಟ್ಟುಗುಣ. ಹಾ, ಇರ್ಲಿ, ನಡೀರಿ, ಇದರ ಬಗ್ಗೆ ಒಳಗೆ ಕುಳಿತು ಚೆನ್ನಾಗಿ ಮಾತನಾಡೋಣ. ಸುತ್ತಪದಿ గ్రామంలో నాకు ఎదురొచ్చి మాట్లాడో దమ్మున్నా ఒక్క మకాడు కూడా లేదు. కానీ నువ్వు నాకు ఎదురు మాట్లాడుతున్నావా బిడ్డ? ఈ వీరనగౌడ ఒక్కసారి నీ కుటుంబం మీద కన్ను పడితే చాలు, ఒక్కొక్క ఒక్కొక్క నిమిషానికి ఒక్కొక్కరిని అడ్డ తిడ్డంగా నరికేస్తానా కొడక.
ಏ ಮಂಗಳ,
ಬನ್ನಿ ಸ್ವಾಮಿ, ಇದೇನಿದು ಕೈಯಲ್ಲಿ ಪ್ಲಾಸ್ಟಿಕ್ ಚೀಲ?
ಇಂದು ಭೂತಾಯಿ ನನಗೆ ನೀಡಿದ ಬಂಗಾರ ಫಸಲು ಕಣೆ, ತೆಗೆದುಕೊಳ್ಳಿ. ಈ ವರ್ಷ ರೈತ ನೆಮ್ಮದಿಯಿಂದ ಬದುಕುವಂತಾಯ್ತೆ ಈ ರೈತ ಈ ವರ್ಷ.
ಅಂದ್ರೆ ಕೈಫಾಲಿ ಫಸಲಿಗೆ ರೇಟು ಚೆನ್ನಾಗಿದೆ ತಾನೆ?
ಹಣ್ಣುದೇನಿದೆ ಮಂಗಳ, ಬದನೆ ಕೆಜಿಗೆ ಎಂಬತ್ತು ರೂಪಾಯಿ, ಚೌಳಿ ನೂರು ರೂಪಾಯಿ, ಟೊಮೆಟೊ ಒಂದು ನೂರ ಐವತ್ತು ರೂಪಾಯಿ, ಹಸಿ ಮೆಣಸಿನಕಾಯಿ ಏಕ್ ಸೌ ಬೀಸ್ ರೂಪಾಯಿ ಅಂತೆ. ಒಂದು ತಿಂಗಳಲ್ಲಿ ನಾನು ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ನಲ್ಲಿ ನಿನ್ನ ಕಣ್ಣಲ್ಲಿ ನೀರು?
ಆದರೂ ಈ ನಿಮ್ಮ ಜೀವ ಹಗಲು ರಾತ್ರಿ ಏನಿದೆ ನೀರು ಹಾಯಿಸಿ ಸಣ್ಣಾಗಿ ಹೋಗುತ್ತಿದೆ. ಅದಕ್ಕಾಗಿ ನನ್ನ ಕಣ್ಣಲ್ಲಿ ನೀರು ಬಂತು ಸ್ವಾಮಿ.
ಹುಚ್ಚಿ, ಈ ರೈತ ಹುಟ್ಟಿದೆ ಕಷ್ಟ ಎಂಬ ನೊಗಕ್ಕೆ ಹೆಗಲು ಕೊಟ್ಟು, ಸುಖ ಎಂಬ ಈ ಉಡಿ ಕಟ್ಟಿ ಸಂತೋಷದಿಂದ ಬಿತ್ತಿ ಬೆಳೆದು ಹಾ ಮಂಗಳ, ಸ್ವಲ್ಪ ನೀನು ನಗು. ನೀನು ನಕ್ಕರೆ ನನಗೆ ಚಂದ, ನೀನು ಅತ್ತರೆ ಅದಕ್ಕಿಂತ ಚಂದ. ಎಲ್ಲಿ
ಅಂದರೆ
ಅಂದರೆ ನೀನು ಅಳುವಾಗ ಅರುಣೋದಯ ಹೂವಿನಂತೆ ಮುದ್ದಾಗಿ ಕಾಣುತ್ತಿಲ್ಲ, ಅದು ನನಗೆ ತುಂಬಾ ಇಷ್ಟ ಮಂಗಳ, ತುಂಬಾ ಇಷ್ಟ.
ನಿಮ್ಮಂಥ ಮುಗ್ಧ ಮನಸ್ಸಿನ ವ್ಯಕ್ತಿಯನ್ನು ನನ್ನ ಬಾಳ ಶಕ್ತಿಯನ್ನಾಗಿ ಪಡೆದುಕೊಂಡಿದ್ದಕ್ಕೆ ನಿಜಕ್ಕೂ ನಾನೇ ಧನ್ಯಳು. ನಿಮ್ಮ ಪ್ರತಿ ಒಂದೊಂದು ಮಾತಿನ ಅರ್ಥವನ್ನು ನೆನಪಿಸಿಕೊಂಡ್ರೆ ಸ್ವರ್ಗ ಇಲ್ಲಿ ಇದೇನು ಅಂತ ಅನಿಸ್ತಾ ಇದೆ.
ನನಗೂ ನೀನೇ ಅಷ್ಟೇ ಮಂಗಳ. ಈ ಬರಮಲ್ಲಿಂಗೇಶ್ವರ ದಯದಿಂದ ನಿನ್ನಂತವಳು ಪಡೆದು ನಾನೇ ಧನ್ಯ ಅಲ್ಲವೇ?
ಅಂದಾಗಲೇ ಈ ರೈತನ ಹೆಸರು ನಾಡಿಗೆ ಉಸಿರಾಯಿತು. ರೈತನ ಕರೆ ಜಗವೆಲ್ಲ ಸಕ್ಕರೆ ಆಯಿತು.
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸ ಸತ್ಯ ನ್ಯಾಯ ನನ್ನ ಉಸಿರು, ಪ್ರೀತಿ ವಿಶ್ವಾಸವೇ ಜೀವನದ ಹಸಿರು. ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೇ ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರದಂತೆ ಬದುಕಬೇಕು, ಅದುವೇ ಜೀವನ.
ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ. ಬನ್ನಿ, ಸ್ನಾನ ಮಾಡೋರಂತೆ ಬನ್ನಿ.
ಹೇ ನಿಲ್ಲೇ ಚಿನ್ನ, ಈ ಸಂತಸದ ಸಮಯದಲ್ಲಿ ಮಿಂಚುತ್ತಾ ಕುಣಿ ಕುಣಿದು ಹಾಡು ಬಾ ನನ್ನೊಂದಿಗೆ.
ಆಯ್ತು ರೀ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆಯೇ. ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.
ಚೆಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ, ಎದೆಯ ಹುಗಿಯ ಮನದಲ್ಲಿ ಪ್ರೇಮ ತಾಳ, ಬೆರಳಿನಾಡಿನಲ್ಲಿ ಸ್ವರ್ಗಲೋಕ ತೆರೆದಾಗ ಏನು ಮಾಡಲಿ ಈಗ ನಾ ಜೀವ ಜಾರುತ್ತಿದೆ. ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ, ಹರಿಯು ನದಿಯು ಕಡಲಾಯ್ತು ಪ್ರೇಮದಿಂದ, ಮೊದಲ ಸ್ಪರ್ಶದಲ್ಲಿ ಪೂರ್ವ ಜನ್ಮ ಸೆಳೆದಾಗ ಏನು ಮಾಡಲಿ ಈಗ ನಾ ಆಸೆ ಕಾಡುತ್ತಿದೆ.
ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ.
ಅಲ್ರಿ, ನೀ ಪದೇ ಪದೇ ಮೀಶೆ ಹಿಂಗ್ ಮಾಡ್ಕೊಂಡ್ರೆ ಹುಡುಗಿರೆಲ್ಲ ನಿಮ್ಗೆ ದೃಷ್ಟಿ ಬಿಡ್ತಾರ್ರಿ.
ಯಾಕೆ ಮಂಗಳ, ನಿನಗೇನು ಭಯ?
ಹೌದ್, ಮತ್ತೆ ನನ್ನ ಗಂಡ ದೃಷ್ಟಿ ಆತತ್, ಆಮೇಲೆ ನಾ ಕೊರಗ್ಬೇಕಾಗ್ತೈತಿ ಮತ್ತೆ.
ಆ ನೀನು ಹೆಮ್ಮೆ ಪಡಬೇಕ ಮಂಗಳ, ಈ ನಿನ್ನ ಪತಿ ಮೀಸಿ ತೀರಿದರೆ ಅಂತರಲ್ಲಿ ನಿನಗೆ ಭಯ ಯಾಕೆ ಮಂಗಳ?
ಅಣ್ಣ ಧರ್ಮರಾಜಣ್ಣ,
ಯಾಕೋ ತಮ್ಮ ತಡವಾಗಿ ಬಂದಿದೆಯಲ್ಲ?
ಕುರಿ ಮರಿ ಜೋಡಿ ಗುದ್ದಾಡ್ಕೋತ ಸ್ವಲ್ಪ ಲೇಟವಾಯ್ತಣ್ಣ, ಲೇಟವಾಯ್ತು.
ದಿನಾಲು ಈತ ಹೇಳುವುದೆಲ್ಲ ಬರೀ ಸುಳ್ಳು. ಇವನ್ ಮಾತು ಕೇಳ್ತಾ ನೀವ್ ಹೊರಟ್ರಿ ಕೋರ್ಟ್ ಕಚೇರಿಗೆ ಹೋಗೋ ಸಮಯ ಬಹಳ ಉಳಿದಿಲ್ಲ.
ಶಶಿಧರ, ಅಂದರೆ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಹತ್ತು ಹಳ್ಳಿ ಜನ ಸುಮ್ಮನಿರುವಾಗ ಈತನೊಬ್ಬನೇ ಎಂ ಎಲ್ ಎ ವೀರನಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡೋದಿಲ್ಲ ಅಂತ ಹೇಳಿ ಅವರಿಗೆ ಸವಾಲು ಹಾಕಿ ತಾಕತ್ತಿದ್ದರೆ ನೋಡ್ತೀನಂತ ಹೇಳಿ ಬಂದಿದ್ದಾನಂತೆ. ಇವನಿಗೆ ಏಕ್ ಬೇಕನ್ನ ರೈತರ ಚಳವಳಿ ಹೋರಾಟ.
ಹೇ, ಇದು ರೈತರ ಹೋರಾಟ ಚಳವಳಿ ಅಲ್ಲ ತಮ್ಮ, ಇದು ನಮ್ಮಂತಹ ಕುರಿ ದನಕರಗಳ ಮೇಯಿಸುವ ಜನರ ಹೋರಾಟ. ಆ ರೈತರ ಭೂಮಿಯನ್ನು ಉತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಸಿಕೊಳ್ಳುವ ಹೊಲವನ್ನು ಬಿಟ್ಟು ಬೇರೆ ಕರಾಬಿದ್ದ ಭೂಮಿ ನೋಡಿಕೊಳ್ಳೆಂದರೆ ಅದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣವಾದ್ರೆ ಇಡೀ ಊರು ದೊಡ್ಡ ಸಿಟಿ ಆಗತ್ತೆ. ಆ ರೈತರ ಮನೆಯಲ್ಲಿ ಒಬ್ಬ ನೌಕರಿ ಸೇರ್ತಾನೆ. ಅದರ ಚಿಂತೆ ನಿನಗೆ ಏಕೆ ಬೇಕು? ಕುರಿ ಕಾವುದಷ್ಟೇ ನಿನ್ನ ಕೆಲಸ.
ಅದೇ ಕುರಿ ಮೇಯಿಸುವ ಜಮೀನು ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಬೇಕು ದಡ್ಡ?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತು. ಅವನು ಕೇಳ್ತಾ ನೀ ಸುಮ್ಮನೆ ನಿಂತಿರುವೆ. ಇವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಆ ಗೌಡ್ರ ತಂಟೆ ಬಿಡಿಸು, ಇಲ್ಲ ಅಂದ್ರೆ.
ಏನ್ ಮಾತಾಡ್ತಿಲ್ಲ ಬೇಕಪ್ಪ? ನೀನು ಅವನ ಮಾತು ಕೇಳಿ ನಾನು ಇದ್ದ ಕುರಿಗಳನ್ನು ಮಾರಬೇಕಾ? ಇಲ್ಲ ಹೇಳಿ ಆ ಗೌಡನ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ? ಅದು ಈ ಜೈಮಾನದಲ್ಲೇ ಸಾಧ್ಯವಿಲ್ಲ,
ಹೌದು, ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ.
ಸಾಧ್ಯವಿಲ್ಲ ಶಶಿಧರ.
ಸಾಧ್ಯವಿಲ್ಲ ಶಶಿಧರ, ಸಾಧ್ಯವಿಲ್ಲ. ನೀನು ಸರಿಯಾಗಿ ಮಾತನಾಡು. ಆ ಎಂ ಪಿ ಎಂ ಎಲ್ ಹೆದರಿ ಹೇಡಾಗಿ ನಡೆಯಂತ್ಯ. ಈ ಜಗದ ರೈತರು ತಲೆಬಾಗೋದು ಈ ಜಯಮಾನದಲ್ಲಿ ಸಾಧ್ಯವಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ದೊಡ್ಡ ಸಾಹಿಬಾಗಿ ಬರಲಿ ಅಂತ ನಾನಿನ್ನ ಶಾಲೆಗೆ ಕಳಿಸರೆ ನನಗೆ ಬುದ್ಧಿವಾದ ಹೇಳಲು ಬಂದೇನೋ ಬದ್ಮಾಸ. ನೋಡು ಶಶಿಧರ, ನೀನಲ್ಲದೆ ಬೇರೆ ಯಾರಾದರೂ ನುಡಿದಿದೆ ಆದರೆ ನುಡಿದ ನಿನ್ನ ನಾಲಿಗೆಯನ್ನು ಕಡಿದು ಹಾಕಿ ಈ ನಿನ್ನ ದೇಹ ಸೀಳಿ ಬಿಸಿ ನೆತ್ತರ ಕುಡಿದೇನು ಹುಷಾರ್. ಆ ವೀರ ಸುಂದರ ಲಕ್ಷ್ಮಣ ಆ ಗೌಡನ ರುಂಡ ತೆಗೆದಂಗ ನಾನಿನ್ನ ರುಂಡವನ್ನು ತೆಗೆದು ಬಿಡ್ತಿದ್ದೆ. ತಿಳಿಯದೆ ನನ್ನ ತಮ್ಮಂದನಂತ ಸುಮ್ಮನೆ ಬಿಡುತ್ತೇನೆ.
ವೀರಣ್ಣ, ಧರ್ಮ ನನ್ನ ಎದುರಿಗೆ ಈ ನಿನ್ನ ಮಾತೆ.
ಮೀರಾ, ನೀನು ಒಳಗಡೆ ನಡಿ. ಮಂಗಳ, ಕರೆದುಕೊಂಡು ನಡಿ ಇವನನ್ನು.
ಯಾಕಣ್ಣ ಇವನ ಮಾತು ಕೇಳಿ ನೀನು ಎಂ ಪಿ ಎಂ ಎಲ್ ಹೆದರಿ ಹೇಗಾಗಿ ನಡೆಯತ್ತೀಯ? ಈ ಜಗದ ರೈತರು ತಲೆ ಬಾಗೋದು ಈ ನನ್ನ ಜಯಮಾನದಲ್ಲಿ ಸಾಧ್ಯವಿಲ್ಲ.
ವೀರ, ನನ್ನ ಆಜ್ಞೆ, ನೀನು ಒಳಗಡೆ ನಡೆಯಂದೇ ಅಷ್ಟೇ.
ಸರಿ, ಮಾತಿಗೆ ಹೋಗೋಣ.
ಅಣ್ಣ, ಇವನಾರನ್ನ.